Sir, in last ಒಂದು ಪ್ರಶ್ನೆ ಸರ್.
ಎಸ್ ಎಸ್
ಅಂದರೆ ಪ್ಯಾನ್ ಇಂಡಿಯಾ ಅಂದರೆ ಒಬ್ಬ ಸ್ಟಾರ್ಗೆ ಈಗ ನಾವು ಯಶ್ ಸರ್ ಆಗಲಿ, ರಿಷಬ್ ಸರ್ ಆಗಲಿ, ರಕ್ಷಿತ್ ಸರ್ ಆಗಲಿ, ಈಗ ರಿಷ ಶಿವಣ್ಣ ಆಗಲಿ, ಈ ಪ್ಯಾನ್ ಇಂಡಿಯಾ ಅನ್ನೋ ವರ್ಡ್ ಬಂದಿದ ತಕ್ಷಣ ನಾವು ಸಿನಿಮಾ ಮಾಡೋದೆಲ್ಲ ಕಮ್ಮಿ ಮಾಡಿಬಿಡ್ತೀವ, ಅಂದರೆ ಕ್ವಾಲಿಟಿಗೋಸ್ಕರ ಕಾಂಪ್ರಮೈಸ್ ಆಗ್ತೀವ? ನಿಮ್ಮ ಅನುಭವದಲ್ಲಿ ಹೇಳೋದಾದ್ರೆ ಸರ್.
ದೊಡ್ಡ ಸ್ಟಾರ್ಸ್ ಅಂತ ಏನು ಹೇಳ್ತೀವಿ, ಮೊನ್ನೆ ತಾನೇ ಎಲ್ಲ ಚರ್ಚೆಗಳಾಯಿತು, ಬ್ಯಾಕ್ ಟು ಬ್ಯಾಕ್ ಸಿನಿಮಾ ಮಾಡಬೇಕು, ವರ್ಷಕ್ಕೆ ಮೂರು ಸಿನಿಮಾ ಕೊಡಬೇಕು. ಆಗಲ್ಲ. ಯಾಕಾಗಲ್ಲ ಅಂತಲೂ ರೀಸನ್ ಹೇಳ್ತೀನಿ. ಯಾಕಂದರೆ ನೀವು ದೊಡ್ಡ ಸ್ಟಾರ್ ಅಂದಿದ ತಕ್ಷಣ ನೀವು ಅವ್ರನ್ನ ಬೇರೆ ಭಾಷೆಯವ್ರ ಜೊತೆ ಕಂಪ್ಯಾರಿಸನ್ಗೆ ತೊಗೊಂಡು ಹೋಗ್ತಾ ಇದ್ದೀರಾ. ಸುದೀಪ್ ಸರ್ ಆಗಿರ್ಬೋದು, ದರ್ಶನ್ ಸರ್ ಆಗಿರ್ಬೋದು, ಯಶ್ ಅವ್ರು ಆಗಿರ್ಬೋದು, ಶಿವಣ್ಣ ಆಗಿರ್ಬೋದು, ಯಾರು ಬೇಕಾದ್ರು ಅವರು ಮಾಡೋ ಸಿನಿಮಾನ ಕನ್ನಡಿಗರು ಮಾತ್ರ ನೋಡ್ತಾ ಇಲ್ಲ ಇವತ್ತು. ಇವತ್ತು ಎಲ್ಲ ಭಾಷೆಯ ಜನರು ನೋಡ್ತಾ ಇದ್ದಾರೆ. ಸೊ ಏನಾಗುತ್ತೆ, ಎಲ್ಲ ಭಾಷೆಯ ಜನರು ನೋಡ್ತಾ ಇದ್ದಾಗ ನಾವು ಅವರ ಕ್ವಾಲಿಟಿಗಿಂತ ಒಂದು ಹೆಜ್ಜೆ ಮೇಲಿರಬೇಕು, ಕೆಳಗಂತೂ ಬರೋಕ್ಕಾಗಲ್ಲ, ಆಯಿತಾ? ಸೊ ನಿಮ್ಗೆ ಒಂದು ಡಿ ಐಗೆ ಕಲರಿಸ್ಟ್ ಕೊಟ್ಟರೆ ನಿಮಗೆ ಬೇಕು, ನಿಮ್ಗೆ ಹೆಂಗೆ ಬೇಕು ಹಾಗೆ ತೆಗಿಬೇಕು ಅಂದರೆ ಅವ್ನಿಗೆ ಔಟ್ಪುಟ್ ತೆಗಿಯೋಕೆ ಒಂದು ತಿಂಗಳು ಬೇಕು, ಹದಿನೈದು ದಿನ ಯೂಶ್ವಲಿ ತೊಗೋತಾರೆ. ಬಟ್ ನೀವು ಅದ್ರ ಮೇಲೆ ಹೋಗ್ತೀರಾ, ರಿವರ್ಕ್ ಮಾಡ್ತೀರಾ, ಅದನ್ನು ಇನ್ನೊಂಚೂರು ಕರೆಕ್ಷನ್ ಮಾಡ್ತೀರಾ, ಇನ್ನೂ ಬೆಟರ್ ಮಾಡ್ತೀರಾ, ಇನ್ನೊಂದೇನೋ ಹಿಂಗೆ ಮಾಡೋಣ ಹಂಗೆ ಮಾಡೋಣ, ಹೊಸ ಐಡಿಯಾಗಳಾಗ್ತೀರಾ, ಹೊಸ ಟೆಕ್ನಾಲಜಿ ಹಾಕ್ತೀರಾ, ಅದು ಒಂದು ತಿಂಗಳು ಹೋಗುತ್ತೆ. ಒಂದು ರೀ ರೆಕಾರ್ಡಿಂಗಿಗೆ ಎರಡು ತಿಂಗಳು ಹೋಗುತ್ತೆ. ಒಂದು ಮ್ಯೂಸಿಕ್ ಡೈರೆಕ್ಟರ್ಗೆ ಅವ್ನಿಗೆ ಯೋಚನೆ ಮಾಡಿ ಆ ಸಿನಿಮಾಗೆ ಒಂದು ಮ್ಯೂಸಿಕ್ ಮಾಡೋಕೆ ಒಂದು ಆರು ತಿಂಗಳು ತೊಗೋತಾನೆ. ನೀವು ಶೂಟಿಂಗ್ ಒಂದು ಆರು ತಿಂಗಳು ಮಾಡ್ತೀರಾ. ಬಾಸ್, ಇಲ್ಲೇ ಒಂದು ವರ್ಷ ಹೊಟ್ಟೋಯ್ತು, ಇಲ್ಲೇ ಒಂದು ವರ್ಷ ಹೊಟ್ಟೋಯ್ತು. ನೀವು ಹೆಂಗೆ ವರ್ಷಕ್ಕೆ ಮೂರು ಪಿಕ್ಚರ್ ಕೊಡೋಕ್ಕೆ ಸಾಧ್ಯ?
ಒಂದು ಪ್ರೀ ಪ್ರೊಡಕ್ಷನ್ಗೆ ನಮ್ಗೆ ಒಂದು ವರ್ಷ ಟೈಮ್ ಆಲ್ಮೋಸ್ಟ್.
ಎಕ್ಸಾಕ್ಟ್ಲಿ, ನಿಮಗೆ ಪ್ರೀ ಪ್ರೊಡಕ್ಷನ್ಗೆ ಬೇಕು, ಪೋಸ್ಟ್ ಪ್ರೊಡಕ್ಷನ್ಗೆ ಬೇಕು, ಪ್ರೊಡಕ್ಷನ್ಗೆ ಟೈಮ್ ಬೇಕು ಅಲ್ವಾ? ಶೂಟಿಂಗಿಂದ ಮುಂಚೆ ಮೂರು ತಿಂಗಳು ನಾಲ್ಕು ತಿಂಗಳು ಹೋಗುತ್ತೆ, ಶೂಟಿಂಗ್ ಆದಮೇಲೆ ಮೂರು ನಾಲ್ಕು ತಿಂಗಳು ಹೋಗುತ್ತೆ, ಮಧ್ಯದಲ್ಲಿ ಶೂಟಿಂಗ್ ಒಂದು ಮೂರು ನಾಲ್ಕು ತಿಂಗಳು ಹೋಗುತ್ತೆ. ಸೊ ಇಲ್ಲೇ ನಿಮಗೆ ಒಂದು ವರ್ಷ ಆಗೋಯ್ತು. ಮಧ್ಯದಲ್ಲಿ ಈಗ ಬರೀ ಹೀರೋ ಆಗಿರೋರು ಪ್ಯಾರಲಲ್ಲಿ ಇನ್ನೊಂದು ಸಿನಿಮಾ ಮಾಡ್ಬೋದಲ್ಲ ಸರ್ ಅಂತಾರೆ. ಕರೆಕ್ಟು, ಪ್ಯಾರಲಲ್ಲಿ ಇನ್ನೊಂದು ಸಿನಿಮಾ ಮಾಡ್ಬೋದು. ಈಗ ಆ್ಯಕ್ಟರ್ ಕಷ್ಟ ಹೇಳ್ತೀನಿ ಕೇಳಿ. ಒಂದು ಬಾಡಿ ಶೇಪ್ ಇರುತ್ತೆ ಒಂದು ಸಿನಿಮಾಗೆ, ಇನ್ನೊಂದು ಕ್ಯಾರೆಕ್ಟರ್ಗೆ ಆ ಬಾಡಿ ಶೇಪನ್ನು ಚೇಂಜ್ ಮಾಡಬೇಕಾಗತ್ತೆ. ಈಗ ಒಂದೇ ಥರ ಕಾಣಿಸ್ಕೊಂಡ್ರೆ ಎರಡು ಸಿನಿಮಾ ಮೂರು ಸಿನಿಮಾ, ಆಮೇಲೆ ನೀವೇ ಹೇಳ್ತೀರ ನಮ್ಮ ಹೀರೋ ಬೋರ್ ಆಗಕ್ಕೆ ಶುರು ಆದರು ಅಂತ, ಕರೆಕ್ಟ್ ಅಲ್ವಾ? ಅವರು ಬಾಡಿನ ಟ್ರಾನ್ಸ್ಫಾರ್ಮ್ ಮಾಡ್ಕೋಬೇಕು, ಅವರು ಮೆಂಟಲಿ ಆ ಕ್ಯಾರೆಕ್ಟರ್ಗೆ ಪ್ರಿಪೇರ್ ಆಗಬೇಕು, ಆ ಕ್ಯಾರೆಕ್ಟರ್ ಒಳಗೆ ಹೋಗೋಕ್ಕೆ ಅವರಿಗೆ ಆ ಸ್ಕ್ರಿಪ್ಟ್ ಒಳಗೆ ಹೋಗೋಕ್ಕೆ ಆ ಕತೆ ಒಳಗೆ ಹೋಗೋಕ್ಕೆ ಒಂದು ಸ್ವಲ್ಪ ಟೈಮ್ ಬೇಕಾಗುತ್ತೆ ಅಲ್ವಾ? ಇದೆಲ್ಲದ್ರ ಮಧ್ಯೆ ಅವ್ರದ್ದು ಒಂದು ಪರ್ಸ್ನಲ್ ಕೆಲಸಗಳಂತಿರುತ್ತೆ, ಅವ್ರ ಪರ್ಸ್ನಲ್ ಕೆಲಸಕ್ಕೂ ಅವ್ರು ಟೈಮ್ ಕೊಡಬೇಕಾಗತ್ತೆ. ಇದೆಲ್ಲ ಮಾಡಿಕೊಂಡು ಅವ್ರು ನನ್ನ ಪ್ರಕಾರ ವರ್ಷಕ್ಕೆ ಒಂದು ಸಿನಿಮಾ is the best. ವರ್ಷಕ್ಕೆ ಮೂರು ಸಿನಿಮಾ ಎಲ್ಲ ಕಷ್ಟ ಸರ್, ವರ್ಷಕ್ಕೆ ಒಂದು ಸಿನಿಮಾ is really good. ಅದನ್ನು ಅದಕ್ಕಾದರೂ ನಾವು ಟ್ರೈ ಮಾಡಲೇಬೇಕು. ದೊಡ್ಡ ದೊಡ್ಡ ಹೀರೋಗಳು ಅದಕ್ಕಾದರೂ ಟ್ರೈ ಮಾಡಲೇಬೇಕು. ನಾನು ಹೇಳೋದು ದೊಡ್ಡ ಹೀರೋಗಳದ್ದು ವರ್ಷಕ್ಕೆ ಒಂದು ಸಿನಿಮಾ ಇಟ್ಕೊಂಡು ನೀವು ಹೊಸ ಸಿನಿಮಾಗಳು ಬಂದಾಗ ಅಟ್ಲೀಸ್ಟ್ ಆ ಹುಡುಗರನ್ನ ಸಪೋರ್ಟ್ ಮಾಡಿ, ಬ್ಯಾಕಪ್ ಮಾಡಿ, ನಿಂತ್ಕೊಳ್ಳಿ.
ಹೊಸ ಸಿನಿಮಾ
ನನ್ನ ಪ್ರಕಾರ ನಿಮಗೆ ಒಂದು ಹುಡುಗ ಹೊಸಬ ಬಂದಿರೋನಿಗೆ ಅವನಿಗೆ ನೀವು ಅಟ್ಲೀಸ್ಟ್ ಒಂದು ಜೋಶ್ ಕೊಟ್ಬಿಟ್ರೆ, ಒಳ್ಳೆ ಆ್ಯಕ್ಟರ್ ಆಗಿದ್ದರೆ ಅವನಿಗೊಂದು ಅಟ್ಲೀಸ್ಟ್ ಒಂದು ಜೋಶ್ ಕೊಟ್ಬಿಟ್ರೆ ನೀವು, ಅವ್ನು ಇನ್ನೊಂದು ಹತ್ತು ಸಿನಿಮಾ ಮಾಡ್ತಾನೆ, ಇನ್ನೊಬ್ಬ ಸ್ಟಾರ್ ಹುಟ್ಕೋತಾರೆ ನಿಮಗೆ. ಸೊ ಈ ಸ್ಟಾರ್ಗಳ ಹತ್ರನೇ ಮೂರು ಮೂರು ಸಿನಿಮಾ ಮಾಡೋಕೆ ಹೇಳೋ ಬದಲು ಹೊಸ ಸ್ಟಾರ್ಗಳು ಬಂದರೆ ಹೊಸ ಸ್ಟಾರ್ಗಳು ಬಂದರೆ ನಿಮ್ಗೀಗ ವರ್ಷಕ್ಕೆ ಹನ್ನೆರಡು ತಿಂಗಳು, ಹನ್ನೆರಡು ತಿಂಗಳಿಗೆ ಹನ್ನೆರಡು ಸಿನಿಮಾ ಸಿಕ್ಕಿದ್ರೆ ಸಾಕು.
ಒಬ್ಬ ಸ್ಟಾರ್ನ ಬೆಳೆಸಿ.
ಈಗ ನಮ್ಮ ಹತ್ರ ಐದಾರು ಜನ ಇದಾರಲ್ವ ಸ್ಟಾರ್ಸು, ಇನ್ನೊಂದು ಆರು ಜನನ ಹುಟ್ಟಾಕಿ
ಹೌದು ಕರೆಕ್ಟ್, ಹೌದು. ಇನ್ನೊಂದು ಆರು ಜನ ಊಟ ಹಾಕ್ಬೇಕು.
ಸರ್, ಅಂದರೆ ಕೆಲವೊಂದು ಅಂದರೆ ಈ ಐದು ತಿಂಗಳಲ್ಲಿ ಒಳ್ಳೊಳ್ಳೆ ಸಿನಿಮಾಗಳು ಬಂದಿದೆ. ಮೊನ್ನೆ ಮೂರನೇ Krishnappa is a very good entertainment movie.
Super ಆಗಿದೆ ಅಂತ ನಾನು ರಿವ್ಯೂ ಕೇಳಿದೆ. ನಾನು ಇನ್ಫ್ಯಾಕ್ಟ್ ನನ್ನ ಎಲ್ಲ ಗೆಳೆಯರು ಸುಮಾರು ಜನ ವರ್ಕ್ ಮಾಡಿದ್ದಾರೆ, ಆ್ಯಕ್ಟ್ ಮಾಡಿದ್ದಾರೆ ಅದರಲ್ಲಿ.
ಹೌದು, ಅದು ತುಂಬ ಚೆನ್ನಾಗಿದೆ ಸರ್.
ಆ್ಯಂಡ್ ನಾನು ಆ ಸಿನಿಮಾ ನೋಡಬೇಕು ಅಂತಲೂ ಇದ್ದೀನಿ, ನಂಗೆ ಟೈಮ್ ಆಗಲಿಲ್ಲ. ಅದೇ ಹೇಳಿದ್ನಲ್ಲ, ಇವತ್ತು ಸೀದಾ ಇಲ್ಲಿಗೆ ಬಂದಿದ್ದೀನಿ, ಇಲ್ಲಿಂದ ಬಿಟ್ಟರೆ ಸೀದಾ ಇನ್ನೊಂದು ಕಡೆ ಓಡೋಗ್ತೀನಿ, ಹಂಗಿದೆ ಪರಿಸ್ಥಿತಿ. ಬಟ್ ಸ್ಟಿಲ್ ರಿವ್ಯೂಸ್ ಕೇಳಿದೆ, ಚೆನ್ನಾಗಿದೆ ಅಂತ. ಈ ಥರದ ಸಿನಿಮಾಗಳು ವರ್ಕ್ ಆಗ್ಬೇಕು ಸರ್. ವರ್ಕ್ ಆದರೆ ನನ್ನ ಪ್ರಕಾರ ಅಂದರೆ ಪ್ಯಾರಲಲ್ ಸಿನಿಮಾ ಅಂತ ಒಂದು ಹೇಳ್ತೀವಲ್ಲ, ಇದ್ರ ಬಗ್ಗೆ ಒಂದು ದೊಡ್ಡ ಡಿಬೇಟೇ ಇದೆ. ಕೂತ್ಕೊಂಡು ಮಾತಾಡಿದ್ರೆ ಕಮರ್ಷಿಯಲ್ ಸಿನಿಮಾ ಮತ್ತು ಪ್ಯಾರಲಲ್ ಸಿನಿಮಾ ಅನ್ನೋದೇನಿದೆ, ಇದಕ್ಕೊಂದು ದೊಡ್ಡ ಡಿಬೇಟೇ ಇದೆ. ಕಮರ್ಷಿಯಲ್ ಸಿನಿಮಾಗಳು ನಮಗೆ ಸಿಂಗಲ್ ಸ್ಕ್ರೀನಲ್ಲಿ ಹೆಂಗೆ ಓಡುತ್ತೆ, ಪ್ಯಾರಲಲ್ ಸಿನಿಮಾಗಳು ಮಲ್ಟಿಪ್ಲೆಕ್ಸಲ್ಲೂ ಹಾಗೆ ಓಡಬೇಕು, ಅಷ್ಟೇ ಫಾಸ್ಟಾಗಿ ಓಡಬೇಕು, ಅಷ್ಟೇ ಚೆನ್ನಾಗಿ ಓಡಬೇಕು.
ಮಲ್ಟಿಪ್ಲೆಕ್ಸ್
ಓಡಿದಾಗ ಮಾತ್ರ ನಮಗೆ ಕನ್ನಡದಲ್ಲಿ ಕಂಟೆಂಟು ಪ್ಲಸ್ ಕಮರ್ಷಿಯಲ್ ಎರಡೂ ಒಂದೇ ಹಂತದಲ್ಲಿ ಹೋಗೋಕ್ಕೆ ಸಾಧ್ಯ.
ಸರ್, ನಾನು ಹಿಂಗೆ ಮೂರನೇ ಕೃಷ್ಣಪ್ಪನ ಎಕ್ಸಾಂಪಲ್ ತಗೋತೀನಿ. Content is a very good, ಥಿಯೇಟ್ರಲ್ಲಿ ಎಲ್ಲರೂ ನೋಡೋಂಥ ಸಿನಿಮಾ, ಬಟ್ ಅವ್ರ ಪ್ರಮೋಷನ್ ಕಮ್ಮಿ.
ದುಡ್ಡಿಲ್ಲ ಸರ್.
ಸೊ ಈ ಥರ ಒಂದು ಇದ್ದಾಗ
ಏನಾಗುತ್ತೆ, ನಾನು ನಾನು ಇದನ್ನು ಮುಂಚೆ ಒಂದ್ಸರಿನೂ ಚರ್ಚೆ ಮಾಡಿದ್ದೆ. ಪ್ರೊಡ್ಯೂಸರ್ ಹತ್ರ ಹೋಗ್ಬಿಟ್ಟು ಡೈರೆಕ್ಟ್ರು ಕತೆ ಒಪ್ಪಿಸ್ಬೇಕಾದ್ರೆ, ಸರ್ ಒಂದು ಕೋಟಿಲಿ ಸಿನಿಮಾ ಮಾಡ್ತೀನಿ, ಹೌದನಪ್ಪ ಒಂದು ಕೋಟಿಲಿ ಸಿನಿಮಾ. ಪ್ರೊಡ್ಯೂಸರ್ ಹೊಸಬ್ರು, ಅವ್ರಿಗೆ ಗೊತ್ತಿಲ್ಲ ಒಂದು ಕೋಟಿಲಿ ಸಿನಿಮಾ ಆಗುತ್ತೆ ಅಂದರೆ ಅದ್ರ ಮುಂಚೆ ಇಷ್ಟು ಖರ್ಚಿದೆ, ಅದಾದಮೇಲೆ ಇಷ್ಟು ಖರ್ಚಿದೆ, ಅವ್ರಿಗೆ ಗೊತ್ತಿಲ್ಲ.
ಹೌದು
ಒಂದು ಕೋಟಿ ಹಾಕಿದ್ರೆ ಸಾಕೇನಪ್ಪ, ಅವರು ಒಂದು ಕೋಟಿ ತೆಗೆದು ಸೈಡಲ್ಲಿ ಇಟ್ಕೊಂಡು ನಾನು ಶೂಟಿಂಗ್ ಮಾಡು ಅಂತ ರೆಡಿ ಮಾಡ್ತಾರೆ.
ಹೌದು
ಶೂಟಿಂಗ್ ಪೂರ್ತಿ ಕಂಪ್ಲೀಟ್ ಆಯಿತು, ಸಿನಿಮಾ ಕಂಪ್ಲೀಟ್ ಆಯಿತು, ತೊಗೊಂಬರ್ತಾರೆ. ಇವರು ಒಂದು ಕೋಟಿ ಖರ್ಚು ಮಾಡಿದ್ದಾರೆ, ಅವರು ಸಿನಿಮಾ ಮುಗಿಸಿದ್ದಾರೆ ಅಲ್ವಾ. ಸರ್ ಇವಾಗ ರಿಲೀಸ್ ಮಾಡಬೇಕು, ಹ್ಞೂ ರಿಲೀಸು ತೊಗೊಂಡೋಗಿ, ಏನು ಮಾಡಬೇಕು, ಡಿಸ್ಟ್ರಿಬ್ಯೂಟ್ರಿಗೆ ಮಾತಾಡ್ಬೇಕಾ, ಹ್ಞೂ ಸರಿ ತೊಗೊಂಡೋಗಿ ಅಂತಾರೆ. ಅವ್ರಿಗೆ ಪ್ರಮೋಷನ್ಗೂ ನೀವು ಒಂದು ಕೋಟಿ ಇಟ್ಕೋಬೇಕು ಅಂತ ಯಾರೂ ಐಡಿಯಾ ಕೊಟ್ಟಿಲ್ಲ.
ಹೌದು
ಯು ಎಫ್ ಒ ಕ್ಯೂಬಿಗೆ ಎಷ್ಟಾಗತ್ತೆ ಅಂತ ಹೇಳಲಿಲ್ಲ, ವಾಲ್ ಮೇಲೆ ಅಂಟಿಸೋ ಪೋಸ್ಟರ್ಗೆ ಎಷ್ಟು ಖರ್ಚಾಗತ್ತೆ ಗೊತ್ತಿಲ್ಲ, ಯೂಟ್ಯೂಬು ಮತ್ತೊಂದು ಇನ್ನೊಂದು ನ್ಯೂಸ್ ಚಾನಲ್ಗಳಿಗೋ ಇಂಟರ್ವ್ಯೂಸ್ಗೋ ಇನ್ನೊಂದಕ್ಕೆ ಮತ್ತೊಂದಕ್ಕೆ ಎಷ್ಟು ಖರ್ಚಾಗತ್ತೆ ಗೊತ್ತಿಲ್ಲ.
ಹೌದು ಇಂಟರ್ವ್ಯೂ
ಇದನ್ನೆಲ್ಲ ಇವ್ರು ಮುಂಚೆ ಇನ್ಫಾರ್ಮ್ ಮಾಡಲ್ಲ. ಯಾಕೆ ಇನ್ಫಾರ್ಮ್ ಮಾಡಲ್ಲ ಅಂದರೆ ಪ್ರೊಡ್ಯೂಸರ್ ಓಡೋಗ್ತಾರೆ, ಅಯ್ಯಯ್ಯೋ ಪ್ರಮೋಷನ್ಗೆ ಒಂದು ಕೋಟಿ ಬೇಕು, ಹಂಗಾರೆ ನಾವು ಮಾಡಲ್ಲ ಸಿನಿಮಾ ಅಂತಾರೆ. ಕರೆಕ್ಟ್ ಅಲ್ವಾ? ಸೊ ಈ ಅನಿವಾರ್ಯತೆ ಹುಡುಗರು ಏನು ಮಾಡ್ತಾರೆ, ಅದನ್ನು ಈ ಸಿನಿಮಾ ಅಂತ ಹೇಳ್ತಲ್ಲ ನಾನು, ಈ ಸಿನಿಮಾದ ಬಗ್ಗೆ ಗೊತ್ತಿಲ್ಲ ನನಗೆ, ಇನ್ ಇನ್ ಜನರಲ್ ಪ್ರೊಡ್ಯೂಸರು ಸಿನಿಮಾ ಮಾಡಿದ್ದೀನಿ ರಿಲೀಸ್ ಆಗುತ್ತೆ ಅಂತ ಅಂದ್ಕೊಂಡಿರ್ತಾರೆ.
ಎವ್ರಿ
ಬಟ್ ಇವ್ರಿಗೆ ಮುಂಚೆನೇ ಇದನ್ನು ಹೇಳ್ಬಿಟ್ರೆ ನಮ್ಮ ಪ್ರೊಡ್ಯೂಸರ್ ಎಲ್ಲಿ ಕೈಯಿಂದ ತಪ್ಪೋಗ್ಬಿಡ್ತಾರೆ ಅನ್ನೋದಿರುತ್ತೆ. ಸೊ ಇದೆಲ್ಲ ಸೋರ್ಸಲ್ಲಿ ನಾನು ಅದಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, we should have a orientation program for all the producers. ಯಾರು ಬ್ಯಾನರ್ ರಿಜಿಸ್ಟರ್ ಮಾಡೋಕ್ಕೆ ಬರ್ತಾರಲ್ಲ ಸರ್, ಅವರಿಗೆ ನೀವು ತಿಂಗಳಿಗೆ ಒಂದ್ಸರಿ ಒಂದು ಓರಿಯೆಂಟೇಷನ್ ಕಾರ್ಯಕ್ರಮ ಇಡಿ. ತಿಂಗಳಿಗೆ ಹತ್ತು ಜನ ಹೊಸ ಬ್ಯಾನರ್ ರಿಜಿಸ್ಟರ್ ಮಾಡಲ್ವಾ ಇವತ್ತಿಗೆ?
ಹಂಡ್ರೆಡ್ ಪರ್ಸೆಂಟ್ ಹೌದು.
ಆ ಹತ್ತು ಜನಕ್ಕೆ ತಿಂಗಳಿಗೆ ಒಂದು ಕರೆದ್ಬಿಟ್ಟು ಅವ್ರು ರಿಜಿಸ್ಟರ್ ಮಾಡಿದ ತಕ್ಷಣ ಈ ಡೇಟಿಗೆ ನೀವು ಬರಲೇಬೇಕು ಸರ್, ಅವ್ರನ್ನ ಕರೆದ್ಬಿಟ್ಟು ಅವ್ರನ್ನ ಚೇಂಬರಲ್ಲಿ ಎಜುಕೇಟ್ ಮಾಡಿ, ಪ್ರಿಪೇರ್ ಮಾಡಿ ಅವ್ರನ್ನ. ಬಾಸ್ ನಮ್ಮ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಹಿಂಗಿದೆ, ನಮ್ಮ ಬಾಟಾ ಚೀಟಿಗಳು ಹಿಂಗೆ ಓಡುತ್ತೆ. ಆವಾಗ ಪ್ರೊಡ್ಯೂಸರ್ ಕೂಡ ಮೋಸ ಹೋಗಲ್ಲ.
ಕರೆಕ್ಟ್.
ನಮ್ಮ ಶೂಟಿಂಗ್ ಟೈಮಿಂಗ್ಸ್ ಹಿಂಗಿದೆ, ನೀವು ಔಟ್ಡೋರ್ ಹೋದರೆ ಹಿಂಗಿರುತ್ತೆ, ಇಂಡೋರ್ ಬಂದರೆ ಹಿಂಗಿರುತ್ತೆ, ಇದನ್ನು ಗೈಡ್ ಮಾಡಿ ಅಲ್ಲ, ಇದನ್ನು ಕೂರಿಸ್ಕೊಂಡು ಹೇಳಿ. ಸಿನಿಮಾ ರಿಲೀಸ್ ಆಗೋಕ್ಕೆ ಪ್ರೀ ಪ್ರೊಡಕ್ಷನಲ್ಲಿ ಇಷ್ಟಿಷ್ಟು ಬರುತ್ತೆ, ಪೋಸ್ಟ್ ಪ್ರೊಡಕ್ಷನಲ್ಲಿ ಇದನ್ನೆಲ್ಲ ಬರುತ್ತೆ. ಸರ್, ಕೆಲವ್ರಿಗೆ ಸಿನಿಮಾದಲ್ಲಿ ಎಷ್ಟು ವಿಭಾಗ ಇದೆ ಅಂತ ಗೊತ್ತಿಲ್ಲ ಪ್ರೊಡ್ಯೂಸರ್ಸ್ಗೆ, ಕರೆಕ್ಟ್ ಅಲ್ವಾ?
ಹೌದು ಸರ್, ಹೌದು.
ಹಾಂ, ಆ ಎಜುಕೇಟ್ ಮಾಡೋಕ್ಕೆ ಯಾರಾದರೂ ಇನಿಷಿಯೇಟಿವ್ ತೊಗೊಂಡಿದ್ದಾರಾ?
ಒಬ್ಬರೇ
ಯಾರೂ ತೊಗೊಂಡಿಲ್ಲ. ನಾನು ಅದನ್ನು ತೊಗೊಳ್ಳಿ ಅಂತ ಹೇಳ್ತಾರದು. ಬಾಸ್, ಎಡಿಟಿಂಗ್ ಅಂತಿರುತ್ತೆ, ಡಬ್ಬಿಂಗ್ ಅಂತಿರುತ್ತೆ, ಕಲರ್ ಕರೆಕ್ಷನ್ ಇರುತ್ತೆ, ಮ್ಯೂಸಿಕ್ ಅಂತಿರುತ್ತೆ, ಬ್ಯಾಕ್ಗ್ರೌಂಡ್ ಸ್ಕೋರ್ ಅಂತಿರುತ್ತೆ. ಇದನ್ನೆಲ್ಲ ಡಿವೈಡ್ ಮಾಡಿ ಯಾರು ಹೇಳಕ್ಕಿದ್ದಾರೆ ಸರ್?
ಇಲ್ಲ, ತುಂಬ ಜನಕ್ಕೆ ಆರ್ಟ್ ಡಿಪಾರ್ಟ್ಮೆಂಟ್ ಇದೆ ಅಂತಲೂ ಗೊತ್ತಿರಲ್ಲ.
ಯಾರೂ ಇಲ್ಲ ಇವತ್ತು. ಗೊತ್ತಿಲ್ಲ, ಡಿಪಾರ್ಟ್ಮೆಂಟ್ಗಳಿರೋದೇ ಗೊತ್ತಿಲ್ಲ. ಸೊ ನಾನು ಹೇಳೋದು ಇದನ್ನು ಒಂದು ಓರಿಯೆಂಟೇಷನ್ ಪ್ರೋಗ್ರಾಮ್ ತಿಂಗ್ಳಿಗೆ ಒಂದು ಹಾಕೊಳ್ಳಿ. ತಿಂಗ್ಳಿಗೆ ಹತ್ತು ಜನ ಹದಿನೈದು ಜನ ಪ್ರೊಡ್ಯೂಸರ್ಸ್ ರಿಜಿಸ್ಟರ್ ಆಗ್ತಾರೆ, ಹೊಸ ಬ್ಯಾನರು ಕರೀರಿ, ಒಂದೇ ದಿನ ಇಟ್ಕೊಳ್ಳಿ ಸಾಕು. ಒಂದು ದಿನ ಇಟ್ಕೊಂಡು ಬೆಳಿಗ್ಗೆ ಕರೀರಿ, ನೀಟಾಗಿ ಎಕ್ಸ್ಪ್ಲೇನ್ ಮಾಡಿ, ಸಿನಿಮಾ ಅಂದರೆ ಹಿಂಗೆ ಹಿಂಗೆಲ್ಲ ಈ ವಿಭಾಗಗಳಿರುತ್ತೆ, ಸೊ ಮೋಸ ಹೋಗಬೇಡಿ, ಅಟ್ಲೀಸ್ಟ್ ಅದನ್ನು ಅದನ್ನು ಜಾಗರಿಸಿ ಎಚ್ಚರಗೊಳಿಸ್ಬೋದಲ್ಲ ಇವರು. ಮೋಸ ಹೋಗಬೇಡಿ, ನೀವು ಮಾಡಿ, ನೀವು ಬಂದಿದ್ದು ನಮಗೆ ಖುಷಿ ಇದೆ, ಬಟ್ ಈ ಥರ ಇದೆ, ನೀವು ಯಾರಿಂದನೂ ಮೋಸ ಹೋಗಬೇಡಿ, ನೀಟಾಗಿ ಮಾಡ್ಕೊಂಡು ಹೋಗಿ ಅನ್ನೋದು ಅದನ್ನು ಮಾಡ್ಬೋದು ಅಂತ ಅನ್ಸುತ್ತೆ ನನಗೆ. ಬಿಗ್ಗೆಸ್ಟ್
ಸೂಪರ್ ಸರ್, ಇಷ್ಟೊತ್ತು ಸಖತ್ತಾಗಿ ಮಾತಾಡಿದ್ರಿ, ಒಂದು ತುಂಬ ಇನ್ಫಾರ್ಮೇಷನ್ ಕೊಟ್ರಿ ಆ ವೀಕ್ಷಕರಿಗೆ ಕೂಡ. ಸರ್, ಇದೇ June twenty one first release ಆಗ್ತೈತೆ, ನಿನ್ನ ನಿಮ್ಮ ಇಷ್ಟ ಬಂತ ಫ್ಯಾನ್ಸ್ಗೆ ಏನು ಹೇಳ್ತೀರಾ? ಏನು
ನನ್ನ ಫ್ಯಾನ್ಸು ಅಂತ ನಾನು ಯಾರನ್ನೂ ಕನ್ಸಿಡರ್ ಮಾಡಲ್ಲ. ನಾನು ಅಷ್ಟು ದೊಡ್ಡ
ಇದ್ದಾರೆ ಸರ್, ತುಂಬ ಫ್ಯಾನ್ಸ್ ಇದ್ದಾರೆ ನಿಮಗೆ.
ನಾನು ಅಷ್ಟು ದೊಡ್ಡ ಸ್ಟಾರ್ ಅಂತ ನಾನು ಕನ್ಸಿಡರ್ ಮಾಡ್ಕೊಳ್ಳಲ್ಲ. ಬಟ್ ಸ್ಟಿಲ್ ಯಾರದೇ ಫ್ಯಾನ್ ಆಗಿರಿ, ಒಂದು ಕನ್ನಡ ಸಿನಿಮಾವನ್ನು ಮನೇಲಿ ಕೂತು ನಿರ್ಧಾರ ಮಾಡಬೇಡಿ. ದಯವಿಟ್ಟು ಸಿನಿಮಾ ಥಿಯೇಟ್ರಿಗೆ ಬನ್ನಿ. ಸಣ್ಣ ಪುಟ್ಟ ಲೋಪದೋಷಗಳು ಮನುಷ್ಯ ಅದೊಂದು ಮಾಡೇ ಮಾಡ್ತಾನೆ, ಮನುಷ್ಯ ಅಲ್ಲದೆ ಮರ ತಪ್ಪು ಮಾಡಲ್ಲ. ಸೊ ಮನುಷ್ಯ ಅದೊಂದು ತಪ್ಪು ಮಾಡಿರ್ತಾನೆ. ಈ ಸಿನಿಮಾದಲ್ಲೂ ನಿಮ್ಗೆ ಏನಾದ್ರು ಸಣ್ಣ ಪುಟ್ಟ ತಪ್ಪು ಕಾಣಿಸಿದ್ರೆ you can comment us, you can say. ನೀವೇ ನೇರವಾಗಿ ನಮ್ಮ ಹತ್ರ ನಮ್ಮ ಹತ್ರ ಇನ್ the sense ನಿರ್ದೇಶಕರ ಹತ್ರ ಮಾತಾಡ್ಬೋದು. ಅದಕ್ಕಿಂತ ಸುಮ್ಮನೆ ಮನೇಲಿ ಕೂತು ಚೆನ್ನಾಗಿಲ್ವಂತೆ ಚೆನ್ನಾಗಿದೆಯಂತೆ ಆ ಕಮೆಂಟ್ಗಳನ್ನ ಪಾಸ್ ಮಾಡೋದಕ್ಕಿಂತ ದಯವಿಟ್ಟು ಸಿನಿಮಾ ಥಿಯೇಟ್ರಿಗೆ ಬನ್ನಿ. ಹೊಸಬರು ತಂಡ ಒಂದು ಸಾಹಸಕ್ಕೆ ಕೈ ಹಾಕಿದೆ. ಜೂನ್ ಇಪ್ಪತ್ತೊಂದನೇ ತಾರೀಕು ಆ ಸಾಹಸವನ್ನು ನಿಮ್ಮೆಲ್ರಿಗೂ ಪ್ರದರ್ಶನ ಮಾಡೋದಕ್ಕೆ ಹೊರಟಿದ್ದಾರೆ. ಬಂದು ನೋಡಿ. ನನ್ನ ಪ್ರಕಾರ ಕಾನ್ಸೆಪ್ಟ್ ಆಫ್ sambhavami yuge yuge ಅರ್ಥ ಗೊತ್ತಿದೆ. ಆ ಅರ್ಥನ ಇವತ್ತಿನ ಪರಿಸ್ಥಿತಿಗೆ, ಇವತ್ತಿನ ಲೈಫ್ ಸ್ಟೈಲ್ಗೆ ಹಾಕೊಂಡ್ರೆ ಹೇಗಿರುತ್ತೆ ಅನ್ನೋದನ್ನು ನಿರ್ದೇಶಕರು ಪ್ರಯತ್ನ ಮಾಡಿದ್ದಾರೆ. ಆ ಪ್ರಯತ್ನಕ್ಕೆ ನಿಮ್ಮೆಲ್ಲರ ಸಪೋರ್ಟ್ ಇರಲಿ. ದಯಮಾಡಿ ಇಪ್ಪತ್ತೊಂದನೇ ತಾರೀಕು ಎಲ್ಲರೂ ಥಿಯೇಟರ್ ಕಡೆಗೆ ಬನ್ನಿ. ಕನ್ನಡ ಸಿನಿಮಾವನ್ನು ಉಳಿಸಿ, ಬೆಳೆಸಿ, ಹರಿಸಿ, ಹಾರೈಸಿ. Thank you.